Hi friends, welcome back to my YouTube channel. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ತುಂಬ ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಒಂದು ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಮೀನ್ಸ್ ಇನ್ನೊಂದು ಚಾನಲಲ್ಲಿ ಫಿಶ್ ಅಂದರೆ ನನಗೆ ಎಷ್ಟು ಇಷ್ಟ ಅಂತ ಹೇಳಿ ಒಂದು ವೀಡಿಯೋನ ಮಾಡಾಕಿದ್ದೆ. ಸೊ ಅದೇ ರೀತಿ ಇವತ್ತಿನ ಒಂದು ವೀಡಿಯೋದಲ್ಲಿ ಕೂಡ ನಾವು ಫಿಶ್ ತರೋದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ತರಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ತುಂಬಾ ಫೇಮಸ್ ಆ ಪ್ಲೇಸು. ಇವಾಗ ನಿಮ್ಗೆ ಆ ಒಂದು ವ್ಯೂ ಕೂಡ ತೋರಿಸ್ತೀನಿ ನಾನು ಅಲ್ಲಿಗೆ ಹೋದ ತಕ್ಷಣ. ಇವಾಗ ಬಂದು ಟೈಮ್ ಬೆಳಗ್ಗೆ ಆರು ಗಂಟೆ ಆಗಿತ್ತು. ಅಲ್ಲಿ ಹೋದರೆ ಫ್ರೆಶ್ ಫಿಶ್ ಬೆಳಗ್ಗೆನೇ ಸಿಗುತ್ತೆ ಮೀನು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಫೈನಲ್ ಆಗಿ ಆ ಒಂದು ಪ್ಲೇಸ್ಗೆ ರೀಚ್ ಆದ್ವಿ. ಇದು ಬಂದು ದಾವಣಗೆರೆ ಹತ್ರ ನಾವು ಹೋಗಿರೋದು. ಆ ಪ್ಲೇಸ್ ಯಾವುದು ಅಂತ ಹೇಳಿ ನಾನು ನಿಮಗೆ ವ್ಯೂ ಆ್ಯಡ್ ಮಾಡ್ತೀನಿ ನೋಡಿ. ನೆಕ್ಸ್ಟ್ ಫಸ್ಟ್ ನಾವು ಬಂದ ತಕ್ಷಣವೇ ನಮ್ಗೆ ಇಲ್ಲೊಂದು ಅಂಗಡಿ ಸಿಕ್ತು. ಸೊ ಇಲ್ಲಿ ನಮಗೆ ಬೇಕಾಗಿರೋ ಮೀನು ಸಿಗುತ್ತೋ ಇಲ್ವೋ ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ ನಮಗೆ ಬೇಕಾಗಿರೋ ಮೀನು ಇಟ್ಕೊಂಡಿರಲಿಲ್ಲ, ನಮಗೆ ಗೌರಿ ಮೀನು ಬೇಕಾಗಿತ್ತು. ಇಲ್ಲಿ ಬರೀ ಅವರು ಜಿಲೇಬಿ ಮೀನು ಇಟ್ಕೊಂಡಿದ್ರು. ಸೊ ಮುಂದೆ ಹೋದರೆ ಅಲ್ಲಿ ನೆಕ್ಸ್ಟ್ ಇನ್ನೊಂದು ಫಿಶ್ ಮಾರ್ಕೆಟ್ ಸಿಗುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ನಮ್ಮ ಒಂದು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇವಾಗ ನಿಮಗೆ ಒಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. Morning session six ಓ ಕ್ಲಾಕ್ ಇದು. ಇದು ಯಾವ ಒಂದು ಪ್ಲೇಸ್ ಅಂತ ಹೇಳಿದ್ರೆ ಸೂಳೆಕೆರೆ ಅಥವಾ ಶಾಂತಿ ಸಾಗರ. ಏನೊಂದು ಅತಿ ದೊಡ್ಡ ಕೆರೆ, ಏಷ್ಯಾದ ಒಂದು ಅತಿ ದೊಡ್ಡ ಕೆರೆ ಸೂಳೆಕೆರೆ ಶಾಂತಿ ಸಾಗರ. ಸೊ ನಾವು ಇವತ್ತು ಮೀನು ತರೋದಕ್ಕೆ ಅಲ್ಲಿಗೆ ಹೋಗಿದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳಿ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಎಷ್ಟು ಪೀಸ್ಫುಲ್ ಆಗಿತ್ತು ಅಂತ ಹೇಳಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪ್ರಶಾಂತವಾಗಿ ಕಾಣಿಸ್ತಾ ಇದೆ ನೀರೆಲ್ಲ ಅಂತ ಹೇಳಿ. ಆ ಒಂದು ನೇಚರ್, ಪಕ್ಷಿಗಳ ಸೌಂಡು ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ವ್ಯೂ ಮಾತ್ರ. ಇದು ನೋಡೋದಕ್ಕೆ ವ್ಯೂ ಪಾಯಿಂಟ್ ಅಂತಲೇ ಮಾಡಿದ್ದಾರೆ. ತುಂಬ ಹತ್ರದಿಂದನೂ ಹೋಗಿ ನೀವು ಅಲ್ಲಿ ಆ ಒಂದು ಕೆರೆ ನೀರನ್ನ ಎಂಜಾಯ್ ಮಾಡ್ಬೋದು. ಬಟ್ ನಾವಿಲ್ಲಿ ಫಿಶ್ ತೊಗೊಂಡೋಗೋದಕ್ಕೆ ಬಂದಿದ್ದಕ್ಕೋಸ್ಕರ ನಾವು ಇದನ್ನು ಆಲ್ರೆಡಿ ನೋಡಿರೋದ್ರಿಂದ ಸುಮ್ಮನೆ ಒಂದು ವ್ಯೂನ ನಿಮಗೆ ಇಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾವಿವಾಗ ಫಿಶ್ ಮಾರ್ಕೆಟ್ ಎಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಈ ಕೆರೆನೇ ಒಂದು ರೌಂಡ್ ಹಾಕ್ಕೊಂಡು ಆ ಕಡೆ ಇನ್ನೊಂದು ಊರಿದೆ, ಆ ಕಡೆಗೆ ಹೋಗಬೇಕು. ಸೊ ಒಂದು ರೌಂಡ್ ಇವಾಗ ಕೆರೆನೇ ರೌಂಡ್ ಮಾಡೋಣ ಬನ್ನಿ. ಇದೇ ಯಾರಾದರೂ ಫಸ್ಟ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾರಾದರೂ ಎಸ್ ಎಸ್ ಸಿ ಮತ್ತು ಪಿ ಸಿ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ಅವರು ನನ್ನ ಒಂದು ಇನ್ನೊಂದು ಚಾನಲ್ ತನು ದಾಸ್ ಉಪ್ಪಾರ ಅಂತ ಹೇಳಿದೆ, ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡ್ತಾ ಇರ್ಬೋದು ಇಲ್ಲಿ ಇನ್ನೊಂದು ಊರು ಸಿಕ್ತು ನಮಗೆ. ಆ ಒಂದು ಕೆರೆ ಹಿಂಭಾಗ ಬಂದರೆ ಈ ಊರು ಸಿಗುತ್ತೆ ನಮಗೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಫಿಶ್ ಮಾರ್ಕೆಟ್ ಸಿಗುತ್ತೆ ಅಂತ ಹೇಳಿದ್ರು. ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಆ ಕಡೆ ತೋಟ, ಈ ಕಡೆ ತೋಟ, ಮಧ್ಯದಲ್ಲಿ ರೋಡು, ಮುಂದ್ಗಡೆ ಬೆಟ್ಟ, ಆ ಕಡೆ ಕೆರೆ, ಎಲ್ಲ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫೈನಲ್ ಆಗಿ ನಾವೊಂದು ಮೀನು ಅಂಗಡಿಗೆ ಬಂದ್ವಿ. ಇಲ್ಲೂ ಕೂಡ ಗೌರಿ ಮೀನು ಸಿಗುತ್ತೋ ಇಲ್ಲೋ ಅಂತ ಹೇಳಿ ನೋಡೋಣ. ಗೌರಿ ಮೀನು ಯಾಕಂತ ಹೇಳಿದ್ರೆ ಅದು ಒಂದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮುಳ್ಳು ಕಡಿಮೆ ಇರುತ್ತೆ ಅಂತ ಹೇಳಿ.
ಇಲ್ಲಿ ಸಿಕ್ತು ಜೀವನ್ ಫಿಶ್ ಮಾರ್ಕೆಟ್ ಅಂತ ಹೇಳಿ. ಸೊ ಮೀನುಗಳು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಫ್ರೆಶ್ ಆಗಿ ಜಸ್ಟ್ ಇಟ್ಕೊಂಡು ಬಂದು ಹಾಕಿರೋದಿದೆಲ್ಲ. ಮೀನು ಯಾರ್ಯಾರಿಗೆಲ್ಲ ಇಷ್ಟ ಅವರೆಲ್ಲ ಒಂದು ಸರಿ ಇಲ್ಲಿಗೋಗಿ ಮೀನು ತೊಗೊಂಡು ಬಂದು ಊಟ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಪಕ್ಕದಲ್ಲೇ ಕೆರೆ, ಮುಂದ್ಗಡೆನೇ ಕೆರೆ ಇರೋದ್ರಿಂದ ಆ ಕಡೆಯಿಂದ ಇಟ್ಕೊಂಡು ಬಂದು ಈ ಕಡೆಯಿಂದ ಇಲ್ಲಿ ಮಾರಾಟ ಮಾಡ್ತಾರೆ ಇವರು. ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಮೀನು ಕೂಡ ಇತ್ತು. ಜಿಲೇಬಿ ಇತ್ತು, ಕಾಟ್ಲಾ ಇತ್ತು, ಅದು ಯಾವುದು ಮುರ್ಗೋಡು ಮೀನೇನೋ ಅಂತಾರೆ ಆ ಮೀನಿತ್ತು, ಗೌರಿ ಮೀನು ಇತ್ತು. ನಮಗೆ ಬೇಕಾಗಿದ್ದು ಗೌರಿ ಮೀನು. ಸೊ ಇಲ್ಲಿ ಗೌರಿ ಮೀನು ಸಿಕ್ತು. ನೋಡ್ತಾ ಇರ್ಬೋದು ಒಂದೊಂದು ಮೀನು ಎಷ್ಟೆಷ್ಟು ತೂಕ ಇದ್ದಾವೆ ಅಂತ. ಇದೆಲ್ಲ ಕಮ್ಮಿನೇ ಇಲ್ಲಿ, ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಮೀನೆಲ್ಲ ಇತ್ತು ಇಲ್ಲಿ. ಹತ್ತು ಹದಿನಾರು ಕೆ ಜಿಗೆ ಒಂದೊಂದು ಮೀನಿತ್ತು. ಸೊ ನಾವಿಲ್ಲಿ ನಮಗೆ ಆರು ಕೆ ಜಿ ಮೀನು ಬೇಕಾಗಿತ್ತು. ಗೌರಿ ಮೀನು ಆರು ಕೆ ಜಿ ತೊಗೊಂಡು, ಜಿಲೇಬಿ ಮೀನು ಒಂದು ಮೂರು ಕೆ ಜಿ ತೊಗೊಂಡು ಹೋಗೋಕೆ ಬಂದಿದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮೀನೆಲ್ಲ ಇಲ್ಲಿ ಊರೂರ ಮೇಲೆ ಮೀನು ಮಾರಕ್ಕೆ ಹೋಗ್ತಾರಲ್ವ, ಅವರು ಕೂಡ ಇವ್ರ ಹತ್ರನೇ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಮೀನನ್ನ. ಇವ್ರ ಹತ್ರ ಮೀನು ಖರೀದಿ ಮಾಡಿ ನಮಗೆ ಊರುಗಳ್ಗೆ ಹಳ್ಳಿಗಳ್ಗೆ ತಂದು ಮೀನನ್ನ ಮಾರ್ತಾರೆ. ಇನ್ನೂ ಮೀನೆಲ್ಲ ಬದುಕಿದ್ವು, ಅಯ್ಯೋ ಅನ್ನಿಸ್ತಾ ಇತ್ತು. ನೋಡ್ತಾ ಇರ್ಬೋದು ಎಲ್ಲ ಮೀನು ಕೂಡ ಒಂಥರ ಒದ್ದಾಡ್ತಾ ಇದ್ವು ಅಲ್ಲಿ. ಜಿಲೇಬಿ ಮೀನು ಎಲ್ಲ ಮೀನು ಇತ್ತು. ಇದು ಬಂದು ಕಾಟ್ಲ ಮೀನು, ಇವ್ರು ಇವಾಗ ಕೈಯಲ್ಲಿ ಇಟ್ಕೊಂಡಿರೋದು ನೋಡ್ತಾ ಇರ್ಬೋದು. ಇಲ್ಲಿ ನೀವು ಜೀವನ್ ಮೀನು ಮಾರ್ಕೆಟ್ ಅಂತ ಇದು ಇದು ಬಂದು ಸೂಳೆಕೆರೆ ನಿಯರೇ ಇರೋದು. ಆ ಒಂದು ರೋಡಲ್ಲಿ ದಾವಣಗೆರೆಯಿಂದ ಸಂತೆಬೆನ್ನೂರಿಗೆ ಹೋದರೆ ನಿಮಗೆ ಸೂಳೆಕೆರೆ ನೋಡೋದಕ್ಕೆ ತುಂಬಾ ಹತ್ರ ಆಗುತ್ತೆ. ಎಲ್ಲರೂ ಕೂಡ ಮೀನು ನೋಡೋದ್ರಲ್ಲೇ ಬ್ಯುಸಿಯಾಗಿದ್ದರು. ಸೊ ಇವಾಗ ನಾವು ಮೀನನ್ನ ತೊಗೊಂಡಿದ್ದಾಯಿತು. ಮೀನು ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ನಮಗೆ ಬೇಕಾಗಿದ್ದ ಮೀನು ಸಿಕ್ತು. ತುಂಬಾ ಖುಷಿ ಆಯಿತು ಮೀನೆಲ್ಲ ನೋಡಿ ನನಗೆ. ನೋಡ್ತಾ ಇರ್ಬೋದು ಮೀನೆಲ್ಲ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ಯಾರಿಗೆಲ್ಲ ಮೀನು ಇಷ್ಟ ಅವರು ಕೂಡ ಇಲ್ಲೋಗಿ ಮೀನು ತೊಗೊಂಡು ಬಂದು ಮೀನು ಸಾಂಬಾರು, ಮೀನು ಫ್ರೈ ವೆರೈಟೀಸ್ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ದಿನ ನಾವು ಮೀನು ತೊಗೊಂಡೋಗಿ ಮನೆಗಿಟ್ಟು ನೆಕ್ಸ್ಟ್ ನಮ್ಮದು ಇನ್ನೊಂದು ಪ್ಲ್ಯಾನ್ ಇದೆ. ಆ ಒಂದು ಪ್ಲ್ಯಾನ್ ಏನು ಅಂತ ಹೇಳಿ ನೀವು ಸೆಕೆಂಡ್ ವೀಡಿಯೋನೂ ಕೂಡ ವಾಚ್ ಮಾಡಿ ಅಂತ ಹೇಳ್ತಾ thank you all.